ಇರುವಂಥ ಅಧಿಕಾರ ದಾಹ ಮತ್ತು ಇಡೀ ಭಾರತದಲ್ಲಿ ಎಲ್ಲ ಕಡೆ ಸೋಲು ಅನುಭವಿಸಿದ ಮೇಲೆ ಹೈಕಮಾಂಡು ಹೈಕಮಾಂಡಾಗಿ ಉಳಿದಿಲ್ಲ. ಹೀಗಾಗಿ ಈ ಅಧಿಕಾರ ದಾಹದ ಆಟ ಮುಂದುವರಿತಿದೆ ಮುಂದುವರಿತಿದೆ. ಎಲ್ಲಿ ನಮಗೇನು ಚಿಂತೆ ಅಂದರೆ, ಇವರು ಅಧಿಕಾರ ದಾಹದ ಆಟದಲ್ಲಿ ರಾಜ್ಯ ಹಾಳಾಗಿ ಹೋಗ್ತದಲ್ಲ ಅಂತ. ರಾಜ್ಯ ಹಾಳಾಗಿ ಹೋಗುತ್ತೆ, ರೈತರು ಹಾಳಾಗ್ತಾ ಇದ್ದಾರೆ, ಜನಸಾಮಾನ್ಯರು ಹಾಳಾಗ್ತಾ ಇದ್ದಾರೆ. ಇವತ್ತು ಶಿಕ್ಷಣ ಸಚಿವರು ಒಂದು ಸ್ಟೇಟ್ಮೆಂಟ್ ನೋಡಿದ್ರ, ಮೂರು ಬಾರಿ ಶಿಕ್ಷಣ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮಾಡೋದು, ಮಾರ್ಕ್ಸ್ ಕಮ್ಮಿ ಮಾಡೋದು ಜನ ಒಪ್ಕೊಂಡಿದ್ದಾರೆ ಅಂತ. ಅಂದರೆ ಯಾವ ಗುಣಮಟ್ಟದ ಶಿಕ್ಷಣ ಮತ್ತು ಆಡಳಿತ ಎರಡೂ ಈ ರಾಜ್ಯದಲ್ಲಿ ಆಗಿದೆ. ನಮಗೆಲ್ಲ ನಿಜವಾಗ್ಲೂ ಕೂಡ ಈ ರಾ ಈ ಕರ್ನಾಟಕದ ಹಿಂದಿನ ರಾಜ್ಯದ ಪ್ರಗತಿ ವೈಭವವನ್ನು ನೋಡಿದವ್ರಿಗೆ ಬಹಳ ನಾಚಿಕೆ ಆಗ್ತಾಯಿದೆ, ನಿರಾಶೆ ಆಗ್ತಾಯಿದೆ. ಸಿದ್ದರಾಮಯ್ಯ ಅವರು ಇಷ್ಟು ಹಿರಿಯ ರಾಜಕಾರಣಿಗಳು ಈ ಸ್ಥಿತಿಗೆ ತಮ್ಮ ಆಡಳಿತವನ್ನು ಕುಸಿಯಲು ಬಿಡಬಾರ್ದಾಗಿತ್ತು. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅವರು ಅಸಹಾಯಕರಾಗಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಏನೋ ಈಗ ತಾನೇ ಮುಖ್ಯಮಂತ್ರಿ, ಒಬ್ಬರು ಮುಖ್ಯಮಂತ್ರಿ ಆಗಿದವರು, ನಾನು ನಾನು ಐದು ವರ್ಷ ಮುಖ್ಯಮಂತ್ರಿ ಇರ್ತೀನಿ, ಐದು ವರ್ಷ ಮುಖ್ಯಮಂತ್ರಿ ಅಂತ ಎದೆ ಎದೆ ಬಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅಂದರೆ ನಿಜವಾಗ್ಲೂ ಕೂಡ ಅವರ ರಾಜಕೀಯ ಜೀವನದ ಅತ್ಯಂತ ಕೆಟ್ಟ ದಿನಗಳು ಅಂತ ನಂಗೆ ಅನಿಸ್ತದೆ.
ಅಲ್ಲ, ನಿಮ್ಮ ಪ್ರಕಾರವಾಗಿ ಬಿಟ್ಟು ಕೊಡ್ಬೋದಾ ಸಿದ್ದರಾಮಯ್ಯನವರು?
ಅಲ್ಲ, ನನಗೆ ಗೊತ್ತಿಲ್ಲ, ತಾವು ಮೈಸೂರಿನವರು, ಸಿದ್ದರಾಮಯ್ಯ ನನಗಿಂತ ಚೆನ್ನಾಗಿ ಬಲ್ಲರು, ಭಾಳ ವರ್ಷ ನೋಡಿದ್ದೀವಿ.
ಯಾಕೆ ತಾವು ಬಹಳಷ್ಟು ಅಲ್ಲ, ನೀವು ಬಹಳ ವರ್ಷದಿಂದ ನೋಡಿರುವಂತವ್ರು.
ಆದರೆ ಸಿದ್ದರಾಮಯ್ಯ, ನಾನು ಒಂದು ಹಿಂದನೇ ಪತ್ರಿಕಾ ಹೇಳಿಕೆಯಲ್ಲಿ ಹೇಳಿದ್ದೆ, ಒರಿಜಿನಲ್ ಸಿದ್ದರಾಮಯ್ಯ ಇದ್ದರೆ ಅವರು ರೆಬೆಲಿಯನ್, ಹಂಗೆ ಸುಲಭವಾಗಿ ಬಿಟ್ಕೊಡಲ್ಲ. ಒರಿಜಿನಲ್ ಸಿದ್ದರಾಮಯ್ಯ ಇದ್ದರೆ, ಕಾಂಪ್ರಮೈಸ್ ಸಿದ್ದರಾಮಯ್ಯ ಇದ್ದರೆ ಏನು ಬೇಕಾದರೂ ಆಗ್ಬೋದು. ಸೊ ಈಗ ಪರೀಕ್ಷೆ ಇರುವಂಥದ್ದು ಬೇರೆ ಯಾರ್ದು ಅಲ್ಲ, ಸಿದ್ದರಾಮಯ್ಯವ್ರ ಪರೀಕ್ಷೆ. ವೆದರ್ ತಮ್ಮ ಹಳೆಯ ಗಟ್ಟಿತನವನ್ನು ಉಳಿಸ್ಕೊಂಡಿದ್ದಾರೋ, ಆ ಬಲ ಅವರಲ್ಲಿ ಇದೆಯೋ, ಅಥವಾ ಕಾಂಪ್ರಮೈಸ್ ಆಗಿ ಆ ಬಲ ಕಳ್ಕೊಂಡಿರೋ ಸಿದ್ದರಾಮಯ್ಯ ಅನ್ನೋದು ಈ ಪ್ರಸಂಗದಲ್ಲಿ ಗೊತ್ತಾಗ್ತದೆ.